ಕಾಕ ಅಂತೀನ, ಇಲ್ಲ ಅಣ್ಣ ಅಂತೀನಿ.
ಹಡ್ದಿರೇನ್ರಿ?
ಹ್ಞೂ ಇಳ್ದನ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತನ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ, ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಂದ ಹೇಳತನ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ, ಅಳಗಾಲ ಹಿಡಿಬ್ಯಾಡ್ರಿ.
ಬರ್ತೀರೇನ್ರಿ?
ಕುಟ್ಟಾಕ.
ಎಷ್ಟು ಚಂದ ಅದಾಳು ಮಾರಾಯ.
ಇಲ್ಲಿ ಮತ್ತ ರಗತ ನೋಡಿದ್ನಿ.
ಕರೆ ಈ ನಮನಿ ಸಾಟ ಎಲ್ಲಿ ನೋಡಿದೆ?
ಹಂಗ ಒದರಿದ ಬ್ಯಾಡ. ಈಕಿನ ಹಂಗ ಕರುತನಿಕಿನ.
ಏನ ಚಂದ ಕಾಣತೀಯ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತೀಯ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ಧರೆಯ ನಿನ್ನ ಎಲ್ಲಿ ಬರದಾಡು ಸೇರೋರುಣ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ಹಾದಿ ಹೆಣ. ಓ, ಓ, ಲಾ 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 ಲಾ. ಓ, ಓ, ಲಾ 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 ಲಾ.
ಏನು ಪಾಪ ಮಾಡಿದ್ರ ರಾಧಾ ಕೃಷ್ಣ, ಬೇರೆದವ ಮದುವೆಯಾದ ಆರಾಧನ. ಏನು ಪಾಪ ಮಾಡಿದ್ರ ರಾಧಾ ಕೃಷ್ಣ, ಬೇರೆದವ ಮದುವೆಯಾದ ಆರಾಧನ. ದೇವಾನು ದೇವತೆಗಳಿಗೆ ದೂರಾದರು, ನಾವೆಲ್ಲಿ ಒಂದಾಗಬೇಕು ಮಾನವರು? ಕಲಿಯುಗದ ಕೃಷ್ಣನು ನಾನು ಕಳ್ಕೊಂಡು ಕುಂತೇನು, ಕಲಿಯುಗದ ಕೃಷ್ಣನು ನಾನು ಕಳ್ಕೊಂಡು ಕುಂತೇನು.
ಬರು ಬರು ಪುರ್ಸತಿಗಿಲ್ದ ಕೈ ಕೊಟ್ಟಾರಲ್ಲೋ ಮಾರಾಯ.
ಪಾಪ ಬಾಳ ನೊಂದ್ಕೊಂಡಾಳ ಕಾಣ್ತೈತಿ.
ಇಲ್ಲ ಬಿ ಸಮಾಧಾನ ಮಾಡ್ಕೊ, ಮತ್ ಏನ್ ಮಾಡಾಕ ಬರ್ತೈತವ? ಒಬ್ಬರಿಗೊಬ್ಬರು ಒಬ್ಬರಿಗೊಬ್ರು ಕೊಟ್ಕೋತ ಹೋಗಬೇಕಲ್ಲ ಜೀವನ ಅಂದ ಮೇಲೆ. ನೀ ಯಾಕೆ ವಿಚಾರ ಮಾಡ್ತಿ? ಈ ಮಗ
ಖಾಲಿನ ಅದಾನ, ನಿನ್ನು ಏನೇನ್ ಅದಾವ ಎಲ್ಲ ನನಗ ಗುತ್ತಿಗೆನ ಕೊಟ್ಟದ.
ಯಾರು ಬ್ಯಾಡ.
ನಮ್ಮ ಡವಳೇಶ್ವರ ಊರಣ್ಣ, ನೀ ಚಂದನ ಬೆಳಕಿ,
ಹೌದಾ?
ನಾ ಮನಿ ಮುಂದ ಹಾದರ
ಈಗ ಹೆಂಗ ಅನ್ಸುತ್ತೆ?
ದೊನಿ ಮೇಲ ಕೂಣ ಹಿಡಿವಾಕಿ.
ಹೌದು.
ನಮ್ಮ ಡವಳೇಶ್ವರ ಊರಣ್ಣ, ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದೊನಿ ಮೇಲ ಕೂಣ ಹಿಡಿವಾಕಿ.
ನಾ ಸಿಗಲಿ ಕಲ್ದರ, ನಾ ಸಿಗಲಿ ಕಲ್ದರ, ಹುಡುಕ್ಯಾಡಿ ಸಾಯಾಕಿ ಸಿಕ್ಕರ ಬಡಿತೀಳೋ ತೆಕ್ಕಿ, ನಮ್ಮ ಡವಳೇಶ್ವರ ಊರಾನ ಈ ಚಂದನ ಬೇಡ.
ಹೆಂಗ ಅನಿಸ್? ಯಾರ್ ಸಿಕ್ರ ಬಿಟ್ಟೆ ಬಾಯ್ ಕಿಸ್ಕೊಂಡ್ ಮುಂದ.
ಬಾಳ ದಿವ್ಸಕ್ಕೆ ನಿನ್ನ ನೋಡಾಕತ್ತೀನಲ್ಲ, ಅದಕ್ಕ ಹಿಂಗಾಗಕತ್ತ.
ಏ ಹುಡುಗಿಯರಂದ್ರಿ ಹುಡುಗಿಯರಂದ್ರಿ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆರ್ಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಹುಡುಗಿಯರಂದ್ರಿ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆರ್ಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ.
ಅಷ್ಟು ಡೇಂಜರ್ ಅದಿರ ಯಾವಿ ನೀವು?
ಆ ಪುಟ್ಟ,
ಹೌದವ್ವ, ಕರೆಂಟ್ ಮನುಷ್ಯ ಕರೆಂಟ್ ಹಿಡಿದ್ರು
ಹ್ಞೂ
ಸೌತನ, ನಿಮ್ಮ ಸವಾಸ ಮಾಡಿದ್ರು ಸೌತನ. ಕರೆನ ಡೇಂಜರ್ ನೀವು.
ಅನುಭವದ ಗಿರೀಶ್ ಕೇಳ್ತಾನ ಮಾಮ ನೋಡ್.
ನಾವು ಗಿರೀಶ್ ಮಾಮ ಹೊಸ ಟ್ರಾನ್ಸ್ಫರ್ ಕಂಡು ಹಿಡ್ದ ಹೇಳವ್ ಹಿಂಗಾಗಿ.
ಹಿಡ್ದಾನ್ಲ, ಹಿಡ್ದಾನ, ಪಕ್ಕ ಹಿಡ್ದಾನ.
ಹಲೋ ಮೇಡಮ್, ನಮಸ್ಕಾರ.
ಏ ಏನದು?
ಅದರಿ ಪದ್ಧತ ಪ್ರಕಾರ ನಮಸ್ಕಾರ ಅಂದೆ.
ಏ ನಿನ್ನ ಬಾಯಾಗ ನಾನು ಏನಾರು ತುರುಕಲಿ.
ತುರುಕ್ ಏನು ಸಿಗುತ್ತ ಅದನ್ನು ತಗೊಂಡು ತುರುಕ್
ಒಳಗೆ ಯಾರು ಬ್ಯಾಡಂತಾರ ಅಯ್ಯವ್ವ,
ನಮಸ್ಕಾರ.
ಯವ್ವ
ನಂದು ನಿನ್ನ ಬಾಯಾಗ ಇದ್ರೆ
ಏ
ಏನಿಡಕ್ಕೆ
ಬದ್ನಿಕಾಯಿ
ಏ ಬ್ಯಾಡವ, ಗುಂಡು ಗುಂಡು ಅಂದ್ ಗಾಮ ಹೋಗುದಿಲ್ಲ,
ಉದ್ದೊಂದಂದ್ ಬೇಕನ ಗಂಟಲ್ದಾಗ ಸಿಕ್ಕೋತಾವ.
ಬಾಡಿಸ್ಕೊಳಕ್ ಗಾಮ ಆಕತ್ತ ಅದ ಇದು.
ಗುಂಡ ಅಂದ್ ಒಳಗೆ ಸಿಕ್ಕಂದ ಬಿಡ್ತೈತ ಅದು.
ಅದು ನಾ ಎಳೆದು
ನಂದು ಬಾಯಿ ಸ್ವಲ್ಪ ಅಂತ ಅಂತ ಐತಿ,
ಓಹೋ, ಅಂಟಂಟ ಐತ್ಯಾ?
ಬಾಯಿ ಅಂತ ಐತವಿ.
ಹಾ
ಉಳ್ದದ್ದೆಲ್ಲ ಚಲೋ ಐತಿ, ಮಕ್ಕಳು ಮರಿ ಅಕ್ಕಾವಂತ ಎಲ್ಲ ಸುದ್ದೈತಿ.
ಆ ಎಲ್ಲ ಪಾಪ ಎಷ್ಟು ತ್ರಾಸ ಮಾಡ್ಕೊಳಕ ನಿಮ್ ತಮ್ಮ.
ನಮ್ಮ ತಮ್ಮವ
ಅದು ಏನಾತ ಗೊತ್ತನು?
ಏನಾತು?
ನಾ ಸಣ್ಣ ತೂತಿದ್ದೆ.
ಸಣ್ಣ ಹ್ಞೂ ಕೂಸಿದ್ದೆ,
ಸಣ್ಣ ತೂತಿದ್ದಾಗ ನಮ್ಮ ಮಾವ ಬಳುಲಿಗೆ ಅಂತ ಒಂದು ಬಾದ್ಯ ಎಮ್ಮಿ ಕೊಟ್ಟಿದ್ದ.
ಬಾ ಎಮ್ಮೆ ಕೊಟ್ಟಿದ್ದ.
ಒಂದು ದಿವಸಕ್ಕೆ 6 ಚೇರು ಹಾಲು ಹಿಂದುತ್ತಿತ್ತವೆ ಅದು.
ಅಯ್ಯೋವ್ವ, ಹ್ಞೂ
ಆದ್ರೂ ಬದ್ಧ ಇತ್ತದು.
ಆದ್ರ ಏಯ್ ಬಾಟಿ ಎಮ್ಮೆ ಹೆಂಗ್ ಹಿಂಡ್ತಾವು
ಏನವ ಒಂದೊಂದು ಹಿಂಡತಾವ ತ್ವಚ್ಚಲೆ ಹಿಂಡ.
ಅಂದ್ರೆ ನೀ ಕ್ವಾನಿನ ಎಮ್ಮಿ ಹಾಲು ಹಿಂಡಾಕ ನೀ ಬರ್ಬಾರ್ದು ಹಿಂಡ್ಬೇಕಲ್ಲ, ಹಿಂಡ್ತಿದ್ದು ಬಾಡ್ಡಿ ಎಮ್ಮಿ.
ಅದೇನೈತನವ ಒಂದ್ ಹಿಂಡ್ತಿದ್ದೆ ನನಗೇನು ಗೊತ್ತವ, ಮಲ್ಲಿ ಜೋತ ಬೀಳವ ಅಟ್ಟ ನಾನು. ಕ್ವಾನಿಂದ ಕ್ವಾನಿಂದ ಕ್ವಾನಿಂದು
ಏ ನಿನ್ನ ದನಾಗಿನ ಆದತ್ತೆ
ಹಾ ಹಾ ಹಾ
ಆದತ್ತ. ಅದು ಒಂದು ದಿನ ಏನಾತಂದ್ರ ಅದ್ರ ಸೊನ್ನೆ ಸುಮಾರು ಇತ್ತವಿ.
ಹ್ಞೂ
ಅದು ಒತ್ತ ಯಾವ್ದಾರ ಹಾದ ಹತ್ತಂದ್ರ ಡ್ಯಾನ್ಸ್ ಮಾಡ್ತಿತ್ತದು.
ಒಟ್ಟ
ಹಿಂಗ ಮಾಡ್ತಿತ್ತು, ಸೇಮ್ ಹಿಂಗ ಮಾಡ್ತಿತ್ತು ನೋಡದು.
ಏ ಆದೈತಿ ಹಂಗಾರ, ಏನು ಪಕ್ಕ ಆದೈತಿ.
ನಾನು ಆಗ ಬಂದ ತೊತ್ತಲದಾಗಿದ್ದ ಇಳಿದು ಬಂದ ಕತ್ತಿ ಮೇಲ ಬಾಯಿ ತಕ್ಕೊಂಡ ಮಕ್ಕೊಂದಿದ್ ನಾವು.
ಬಾಯಾಗ ಏನ್ ಇಡ್ತಿ?
ಬಾಯಾಗ ಅಡ್ಡು ಕಾಲಿಟ್ಟು ಕತ್ತಿ ಪಿತ್ತಿ ತುಳಿದು ಪತ ಪತ ಹಿಂದೆ ಆಗಿದ್ದ.
ನಿನ್ನ ಬಾಯಾಗ ಹಾಕಿಲ್ಲ, ನನ್ನ ಬಾಯಾಗ.
ನೀ ಹೇಳಿದ್ರ ನನಗ
ಅವಾಗ
ನಂದೇನು ಒಳಗ ಚಿಕ್ಕೋತಲ್ಲ ಇನ್ನ ಅದಾವಿ ನಾಲಿಗೆ ಹಂಗ ಆಕತ್ ನೋಡವಿ.
ಅವ ಏನದ? ಹ್ಞೂ ಪುಟ್ಟ,
ಯಾವ್ಯಾವ ಹೊತ್ನ್ಯಾಗ ಯಾವ್ಯಾವ ಎಲ್ಲೆಲ್ಲಿ ಚಿಕ್ಕೋತಾವ.
ಯಾವ ಸಿಕ್ಕೋತಾವ ಹೇಳಕ ಬರಂಗಿಲ್ಲ.
ಹ್ಞೂ ಯವ್ವ, ನಿಂದ್ರಾಗ ಏನು ಸಿಕ್ಕೊಂದವ?
ಏನಾರ ನಾಲಿಗ್ಯಾಗ ಏನಾರ ಚಿಕ್ಕೊಂದವನ?
ಏನವು
ನಾಲಿಗ್ಯಾಗ ಏನಾರ
ತೆಗಿ ಬಾ, ತೋ ಅಲ್ಲಿ ಪಕ್ಕಡ ಐತೆ ನೋಡು.
ಹೋಗ್ಲಿ ಬಿದ್ದು ಮರ. ಇಲ್ಲ, ಅಲ್ಲೇ ಅಲ್ಲೇ ಪಕ್ಕಾಡ ಬರ್ತಕ್ ಮಾರ್ತುಲ್ ಅಟ್ಟ ಇಟ್ಕೊಂಡ ನಾವ. ಏ ಮಾರ್ತುಲ್ ಮರ, ನೀವೇನ್ ಕೂಡಾಕತ್ತೀವ?
ನೀನ್ ಕಣ್ಣು ಕೊಲ್ತೀನಿ ನೀನು.
ಮರ
ಯಾವ್ಯಾವ ಸಾಮಾನು ಅವಂಗ ಗೊತ್ತಿಲ್ಲ, ಹೋಗ.
ಏ ಮಾರ, ಹೋಗ್ಲಿ ಬಿದ್ದು, ಯಾಕ ಬಂದಿನ ಜಗಳ? ನೀವು ಇದ ಊರೇನು?
ಹ್ಞೂ ಹ್ಞೂ, ನಾವ್ ಇದಾವ್ರ ಅವ್ರ. ನೀ ಊರಿಗೆ ಹೊಸಬೇನ?
ಮತ್ತ
ಈ ಊರಿಗೆ ಯಾರ ಮನೆಗೆ ಬಂದ್ರಿ?
ಹ್ಞೂ, ಮತ್
ಊರಾಗದನಲ್ಲ ಆಗಬ್ಬ
ಯಾ ಗಬ್ಬ?
ಆಗಬ್ಬ.
ಯಾವಾರ ಗಬ್ ಮಾಡೇನ ನೀವು?
ಏ ಬಾಳ ನಾನು ಯಾವ ಗಬ್ಬ ಮಾಡ್ಬೇಕಾ? ಏನು ಇಬ್ರು ಕೂಡಿ ಕೋಲಾಟ ಆಡೋಣ.
ಊರಾಗದನ್ನಲ್ಲ ಆಗಪ್ಪ ಚೀಮಂತ.
ಓ, ಅಗರ್ಭ ಶ್ರೀಮಂತ.
5 ವರ್ಷಕ್ಕೊಮ್ಮೆ ಗುಮ್ಮತೀನಿ ಗುಮ್ಮತೀನಿ ಅಂತಾರಲ್ಲ.
ಲಕ್ಕವ ಹಳಿ ಲಕ್ಕವ.
ಓಹೋ ಹೋ ಹೋ, ಅಗರ್ಭ ಶ್ರೀಕಾಂತ್ ಗೌಡ್ರು.
ಚೀಕಾಂತ್ ಚೀಕಾಂತ್
ಅವ್ರ
ಕುಮಾರು
ಗುಮ್ಮಸ್ಕೊಂಡೇನ?
ಎಲ್ಲವ ನನ್ನ ಯಾಕೆ ಗೊಮ್ಮತಾರ ಅವ್ರ? ನಾ ಬರುದ ಈಗ ಬಂದನ.
ಓ, ನೀನು ಗುಮ್ಮಸ್ಕೊಳಕ್ ಯಪ್ಪ ಒಲ್ಲೆಪ್ಪ, ನಾ ಎರಡು ದೂರಿಂದ ಗುಮ್ಮಸ್ಕೊಳಕ್ ಬಂದಾನಂದ್ರ ಇವು ಪಕ್ಕ ಅಲ್ಲ.
ಅಲ್ಲ, ನಾ ಅಲ್ಲಿದ್ದ ಬಂದನು ಬಿಡು.
ಅವ್ರ ಅದಾರಲ್ಲ, ಯಾರು ಅವ್ರು?
ಅವ್ರದಾರಲ್ಲ, ಯಾರವ್ರು?
ಆಚ ಕಾಚ ನಮ್ಮ ಮಾವವ.
ನಿಮ್ಮ ಮಾವ.
ಹ್ಞೂ, ನಾವ್ರ ಅಳಿಯೋ.
ಯಾವ ಕಡೆಯಿಂದ ಮಾವಿವ? ಇವ್ ನೋಡಿದ್ರ ಏನಿಲ್ಲ ಇವನ ಹತ್ರ. ಅವ್ ನೋಡಿದ್ರ ಹುಲಿ ಆಗ್ಯಾನ. ಈ ಹುಲಿಗೆ ಆ ಇಲಿಗೆ ಹೆಂಗ್ ಸಂಬಂಧ ಆಗತ್ತ?
ಅವ ಮಂದಿ ತಿತ್ತಾನ.
ನೀನು ಹಂದಿದ
ನಾನು ದುಡಿದು ತಿತ್ತೀನಿ.
ಅಲ್ಲ, ನನಗೇನು ಕಂಡ ಕಡಿಮೆ ಆಗೈತೆ ಏನೋ ಕುಂಡು ಕಡಿಮೆ ಆಗೈತೆ?
ಹೇಳ
ಯಾಕ ನಿನಗೇನು ಬೇಕೀಗ? ಸಾಕ್ಷಿ ಬೇಕಾ?
ಸಾಕ್ಷಿ ಏನೈತಿ ನಿನ್ನ ಹತ್ರ?
ಫೋಟೋ ಐತಲ್ಲ, ನಿಂದ್ರ ರೊಕ್ಕ.
ತೋರಸ ಏನೈತಿ?
ಹಾ,
ಈಕ್ಯಾಕ ಬಂದಳ ತನಿಲಿಯೋನ ಈ ಹೊತ್ತನ್ಯಾಗ ಬಂದ.
ಹ್ಞೂ, ನೋಡು ಪೋತ ನೋಡು, ಮಾತಾಡ ನೋಡ.
ಹೊಡಿತೇನೊಂದ್ ಗಜ್.
ಆರವ್ರು
ಈಚೆ ಕಡೆಕಿ,
ನಮ್ಮ ಮಮ್ಮಿ ಈಕಿ, ನಮ್ಮ ಮಮ್ಮಿ.
ಈಚೆ ಕಡೆ ನಿಮ್ಮ ಮಾವನ
ಆ ನಮ್ಮ ಮಮ್ಮಿ ನಮ್ಮ ಮಾಮ
ಅಲ್ಲೇನು ತನ್ನ ತೂತೈತಲ್ಲ,
ಅಲ್ಲ. ಸುಮ್ಮನಿರು. ಈ ತೆಳಗ್ ಬಂದು ಚಟಿ ಹಾಕೊಂಡ್ ನಿಂತತೆ ಯಾವ್ದಿದು?
ಅದು ತನ್ನ ತೂತ. ನಾನು
ಅಯ್ಯಪ್ಪ, ನೋಡಿಲ್ಲ, ನಾ ನೋಡಿಲ್ಲ, ಏನು ನೋಡಿಲ್ಲ, ಏನು ನೋಡಿಲ್ಲ,
ಸುಳ್ಳ ಹೇಳ್ತೀನಿ. ಜೂಮ್ ಹಾಕಾಕ ಜೂಮ್ ಹಾಕಾಕ ನೋಡಿನಿ
ನಾ ನೋಡಿಲ್ಲ, ನಾ ಚಡ್ಡಿ ಹಾಕೊಂಡದ್ ನೋಡಿಲ್ಲ, ನಾ ನೋಡಿಲ್ಲಪ್ಪ,
ನೋಡಿನ, ಜೂಮ್ ಹಾಕಿ ನೋಡು.
ಏನ್ ಸುಮಾರು ಅದ ಯೋ ಮಾರಯ್ಯ, ಜೂಮ್ ಹಾಕ್ತಾಳ ಹಿಂಗ ಮತ್ತೆ ನೋದ ಇಲ್ಲ ಅಂತಾಳೆ.
ನೋಡಿಲ್ಲಪ್ಪ. ಚಡ್ಡಿ ಹಾಕೊಂಡಿದ್ ಯಾವ್ದಾದ?
ಏನ ನಿನ್ನ
ಎಲ್ಲ ಬಿತ್ತ ಚಡ್ಡಿ ಮೇಲೆ ಯಾಕೆ ನೀನು ಕಣ್ಣ? ಅವಾಗ ನಾ ಚೆನ್ನಾಗಿದ್ನವಿ, ಅವಾಗ ಹಾಕತ್ತಿದ್ದಿಲ್ಲ ನಾ ಗಾಳಿಗೆ ಹಂಗ
ಈಗ
ಈಗ ನೋಡ ಬಿದ್ದ ಹೋತ ನನಗ ಬಿಡಂಗಿಲ್ಲ.
ನಾ ಕಣ್ಣಿಲೆ ಜೀವ ಬಿಡ್ತೇನೆ.
ಜೂಮ್ ಹಾಕಕ್ ಯಾಕೆ ನೋಡ್ತಿದ್ದೀನಿ, ಕಣ್ಣಿಲೆ ಜೀವ ಬಿಡಾಕಿದ್ರ.
ನಾ ಸಣ್ಣ ಪಾಪ ಅಂತ ಮಾಡಿದ್ನಿ.
ಈಗೂ ಪಾಪನ ಅಳವಿನ
ಹೋಗ ಆಗ ಅಲ್ಪನ.
ಬರ್ತೈತಿ.
ಹೋಗಿಲ್ ಬಿದ್ದ ನಿನ್ನ ಹೆಸರು?
ಬಾಳೆಕಾಯಿ
ನನ್ನ ಹೆಸರ ಗೌರಿ.
ಅವ್ವ
ಬಾಳೆಕಾಯಿ ನೋಡ್ರಿ ಏನ್ರಿ?
ಬಾಳಿಕಾಯಿ ಸುಮ್ಮಿರ್ಲಿ, ಬಾಳಿಕಾಯಿ ಆಕೆಗೆ ಆಗಿ ಬರಂಗಿಲ್ಲ.
ಏ 10 ತಿಂಗಳಾತಪ್ಪ ಬಾಳಿಕ ಸುದ್ದಿ ತೆಗಿಬೇಡ್ರ ನಮಗ.
ಅದಕ್ಕ
ತುನ್ನದ್ ಬಿಟ್ಬಿಡು, ವಾಪತ್ತೀವಿ ನಾವು.
ಅದಾರ ಅವ್ರ ಹಾಲು ಮೇಲೆ ಅದಾರ ಅವ್ರು.
ಹೋಗ್ಲಿ ಬಿದ್ದು ಏನ ಅಂದಲ್ಲ ನಿನ್ನ ಹೆಸರು? ಅವ್ವ ಎತ್ತ ಚಂದ ಹೆಸರೈತ ನಿಂದು ಗೋದಿ.
ಗೌರಿ. ಬಾ ಪುಟ್ಟ,
ಕರೆದ ಯಾಕವಿ
ಬಾ ಪುಟ್ಟ.
ಆ ಮಚ್ಚ ಕಾಯಂ ಐತ
ಲಕ್ಕವ ಹಳಿ ಲಕ್ಕವ.
ಹೇಳಬಿ ಈಗ ತಮ್ಮ ಗೂದಿ
ಏನಂದಿ? ಹೇ, ನನ್ನ ಹೆಸರು ಗೂದಿ ಎಲ್ಲ ಗೌರಿ ಅನ್ಬೇಕು.
ಯಾವ
ನಂದು ನಿನ್ನ ಬಾಯಾಗ
ಏ ಹಿಂಗ ಗೌರಿ
ಅದ ಗೂದಿ
ಗೌರಿ
ಯವ್ವ ತೋದಿಲ್ಲ ನಂದು ಬಾಯಿ. ಯಾಕೆ ಒಳ್ಳೆ ನಂದು ತಗೊಂಡ್ ನಿಂದ್ರಾಗ ಇಟ್ಕೊತೆ ಯವ್ವ.
ಹಿಂಗ ಹೋಲ್ಬಿಟ್. ನಿನ್ನ ಹೆಸರು
ನಿನ್ನಂಗ ಗೂದಿ ಗೊಂದಳ ಇತ್ತು.
ಇಟ್ಕೊಂಡಿಲ್ಲವನ ಕರ್ನಾಟಕದಾಗ ನಾನ ಒಬ್ಬ ಇಟ್ಕೊಂಡ ನಾನು.
ಮತ್ತೇನ್ ಇಟ್ಕೊಂಡಿ? ಏನಂತ?
ನನ್ನ ಹೆಸರು ಹರಿಬಾ.
ಹ್ಮ್ ಏ ಯಾಕೋ ನಾ ಯಾಕೆ ಹರಿಲಿ? ಡಬ್ಬಿ ಡಬ್ಬಿ ಮುಡ್ಕೋಗ, ನಾ ಯಾಕೆ ಹರಿಲಿ ನಿಂದ? ಅದ ಕಡೆ.
ಏ ಹಂಗ್ಯಾಕ್ ಮಾತಾಡಕತ್ತೆ?
ಸುಮ್ಮನೆ ನೀನು ಎಡ್ಡು ಮ್ಯಾತನ ಬುಡು ತಗೊಂಡು ಮುಗಿನಾಗ ತುರ್ರಕ ನನಗೆ. ನಮ್ಮ ಮಾವ ಫೋನ್ ಹಚ್ಚನ ನಾವಳೆ ಬನ್ನಿ ಅವ ಹಲ್ಕಟ್ ರಂಡಿ.
ಏ ನಾ ಹೇಳಿದ್ದು ನನ್ನ ಹೆಸರು.
ನಿನ್ನ ಹೆಸರ ಏನದು?
ಹ್ಞೂ, ಅದು ಮೊದಲ ಚಂದಂಗ ನಮ್ಮ ಪಪ್ಪ ಮಮ್ಮಿ ಅದಾರಲ್ಲ,
ಹ್ಮ್ ಅರಿ ಬಾಬು.
ಹರಿ ಬಾಬು ಅಂತ ಇಟ್ಟಿದ್ರ ಅವ್ರು.
ನಮ್ಮ ಅಂತಮ್ಮರ ಕೈಯಾಗ ಚಕ್ಕ ಮುಂದಿನ ಬಾಬು ಹೋಗೈತಿ, ಹಿಂದಿಂದು ಆ ಇವ ಇಟ್ಟಂಗ ಕಾಂತಾನ
ಹ್ಮ್
ಹರಿ ಬಾ ಉಳ್ದೈತಿ.
ಓ ನಾ ಬಾಬು ಅಟ್ಟತನ್ಪ, ನಾ ಹರಿಪರಿ ಅನ್ನಂಗಿಲ್ಲ.
ಅರೆ ಬಾ,
ವಾಲ್ಪ ನಾ ಹರಿಪ ಅನ್ನಂಗಿಲ್ಲ.
ನೀ ಏನಂದ್ರು ಚಂದ ನನಗೆ.
ವಾಲ್ಪ ನಾ
ಆಕೆ ತಿಲಿಪಿ ಅದಾಳಲ್ಲ, ತಿಲಿಪಿ ತಿಲಿಪಿ ಗೌದ್ರಿ ತಿಲಿಪಿ.
ಅಲ್ಲ ಯಾ ಚಿಲ್ ಅವ್ವ ಶಿಲ್ಪ ಅವ್ವಾರಿಗೆ ಶಿಲ್ಪ ಅಂತೀಯ? ಅವ್ವಾರ ನಿನಗ
ನಿನಗವರ
ಅವ ಅಣ್ಣ ಅವಳೆ ಬನ್ನಿ ಅವ ಅಲಕಟ್ರ ಅಂಡಿ.
ನಾ ಹೇಳಪ್ಪ ನೀವ ಕಾಡ
ಹ್ಞೂ ಯವ್ವ, ನೀ ಕಾಡ್ರ ಅಂಡಿ, ನಾ ಅಲಕಟ್ಟ ಅಂಡಿ. ಮುಂದ್ ಕೂತ ನೀ ಯಾರ ಅಂಡಿ? ಮತ್ತೆ ನಾ ನಿನ್ನ ಅಕ್ಕಿನಾರ ಮದುವೆ ಆಗಾಕ ನಮ್ಮ ಮಾವು ಖರ್ಚು
ಜನ ನೀ ನೋಡಿದ್ರ ಅವರ ಅಂತ ಇಟ್ಟು ದೊಡ್ಡ ಮಗಳನ್ನ ಆಕ್ಯಾವಾಗ ಹಡದಳ ಯವ್ವ.
ಅವ್ವ. ಏಯ್ ನಿನ್ನ ಬಾಯಾರ ಬಾಯ ಆದ ಅಂದ್ರ ಅವ್ರ ಮನ್ಯಾಗ ನಾ ಕೆಲಸ ಮಾಡ್ತೀನಲ್ಲ.
ಮತ್ತ ಹೌದಾ? ಹಿಂಗಾಗಿ ಅವರ
ಅವ್ವಾರ
ಚಿಪ್ಪಾಡ್ ಹೇಳಿ ಚಿಪ್ಪಾಡ್.
ನಿನಗಿನ ಮ್ಯಾಲಿದ್ದ ಅವರ.
ಆಕೆ
ಅವ್ವಾರ ಅವ್ವಾರ ನಿನಗ
ಹಾ ಅವರ ನಿನಗ ಅವರಕ್ಕಿ.
ನನಗೇನ್ ಮ್ಯಾಲ ಲವರ್ ಆಕಿ. ಆಕಿನ ಕೊತ್ತ ನನಗ ಮದುವೆ ಮಾತನಂದ ನಮ್ಮ ಮಾಮ.
ಅದಕ್ಕ ಬಂದ.
ನಿನಗ್ ಕೊಟ್ಲ ಮದ್ವಿ ಮಾಡ್ತನ ನಾನು.
ಹಾ ಮತ್ತ ಹಾ
ಯಾವನ್ಯಾಗ ಕೊಟ್ಟು ಮದ್ವಿ ಮಾಡ್ತಾನ?
ಎದ್ರಾಗ ಮಾತಾನ ಮಾತಾನ
ಗೆದಲ ಹಳಿ ಗೆದಲ.
ಯಾಕ ಏನಾಗ
ನನಗ ಏನ ಕಡಿಮೆ ಆಗೈತಿ?
ಏನಾಗೈತಿ?
ಇತ್ತಾಗ ನೋಡಿರ ತುದಿಪಾಗಿನ, ಇತ್ತಾಗ ನೋಡಿರ ದಚ್ಚನಾಗಿನ, ಏನ ಕಡಿಮೆ ಆಗೈತಿ?
ಆಗಲ್ ಬದ ನಿಂದು ಆಗೇತನ?
ಏನದ?
ಅದ ನಾಲ್ಕು ಮಂದ್ಯಾಗ ಕರ್ದ ಕತ್ತಿ ನೀ ಊದಿ ಬಾರಿಚಿ ನಿತ್ತ ಮಾರಿ
ಏನದ?
ಅದ ಹಸನಿ ಮಾಡ್ಕೋತಾರ ಬಾಳ ಮಂದ್ಯಾಗ, ಮತ್ ರಾತ್ರಿ ಲೈಟ್ ಹರ್ಚಿ ಕಾಟ ಚಪ್ಪಳ ಮಾಡ್ತಾರ. ಅದು ಆಗೇತನ?
ಏನದು?
ಯಪ್ಪ, ಇಷ್ಟಾದ್ರೂ ಗೊತ್ತಾಗಿಲ್ಲ.
ಯಾಕಂದಿಲ್ಲ ಕರೆದಿಲ್ಲ ಉಗಿಸ್ಕೊಂದಿಲ್ಲ ಕಾಟ ಬ್ಯಾಡ ಬಿಡ.
ಚಿಪ್ಪಾಡ್ ಹೇಳಿ ಚಿಪ್ಪಾಡ್.
ಕರೆನ ನಿಂದು ಮದುವೆ ಆಗಿಲ್ಲ.
ಆಗಿಲ್ಲ.
ಹೆಚ್ಚಿನೇದಾಗಿಲ್ಲ,
ಆ ನೂರನೇ ಒಂದೇದಾಗಿಲ್ಲ.
ಇನ್ನೂ ಒಂದೇದು ಆಗಿಲ್ಲ. ಯವ್ವ ತರ್ಮವ ತರ್ಮ, ನಿನ್ನಂತ ದಿನ ಉಳಿದ ತಂದ್ರ ನಾ ಎಲ್ಲಿ ಹೋಗಿ ತೊಳಕಲ್ಲ ಯವ್ವ. ದೇವ್ರ ದೇವ್ರ ಕಣ್ಣರ
ಬಡ್ಕೊ ಬಡ್ಕೊಡು.
ಕೊಟ್ಟಾನಿಲ್ಲ ಅವ್ ಮಗ.
ಎದಕ್ಕ?
ಆಗಲಿ ಬಿದ್ದು ಮದುವೆ ಆಗಿಲ್ಲ ಅಂದ ನೀನು.
ಆಗಿಲ್ಲ.
ಮತ್ತ ಚಲೋ ಆತ ಬಿದ್ದು ನಾ ಎಲ್ಲ ತಿಲಿಪಿ ಮದುವೆ ಆಗ್ಬೇಕಂತ ಬಂದಿದ್ದೆ.
ಬಂದಿದ್ದೆ.
ಯಾಕೋ ನಿನ್ನ ಕಾಲಾನ ಪಿಂದ್ರಿ ನೋದಾನ ಒಟ್ಟ ನಿನ್ನ ಮ್ಯಾಲ ನಂದು ಉಕ್ಕಿ ಉಕ್ಕಿ ಹರಿಯಾಕತ್ತ. ಏನ್ ನೋಡ್ಕೊ
ಪಿಂಡ್ರಿ ನೋಡ್ಕೊಳತನ.
ನಿನಗೆ ಕಾಣಂಗಿಲ್ಲ ಅವು. ನಮ್ಮ ಕಡೆ ಗೂಗಲ್ ಸ್ಕ್ಯಾನರ್ ಅದಾವ,
ಹಾಕಿ ಬಿಟ್ರೆ
ಯಾವ್ಯಾವ ಎಲ್ಲೆಲ್ಲಿ ಅದಾವ ಪ್ರಿಂಟ್ ಬಂದ್ಬಿಡ್ತದಲ್ಲ.
ಪಿಂಡ್ರಿ ಇದ್ರ
ಪಿಂಡ್ರಿ ಇದ್ರ ನನಗ ಬಾಳ ಇಷ್ಟ ನೋಡ.
ಯಾಕ?
ಮನಿ ಕಟ್ಟಬೇಕಾದ್ರ ತರ ಬಲಿ ಮಿರ್ಬೇಕತ್ತ, ಮದುವೆ ಆಗಬೇಕಾದ್ರ ಹೆಂಡ್ರ ಕಾಲನ ಪಿಂಡ್ರಿ
ಹೌದು.
ದಮ್ ಇರ್ಬೇಕಂತ
ಯಾಕ
ಯಾಕಂದ್ರ ಸಂಸಾರಕ್ಕ ಬಲಿ ಮೀರ್ತಾರ. ನಮ್ಮ ಮುತ್ತ ಹೇಳ್ತಿದ್ದ ಹಿಂಗ,
ಹಂಗಂದ್ರ?
ಅದಾವಿ ಕಾಲನ್ ಪಿಂಡ್ರಿ ಸಂಸಾರಕ್ಕ ಎಲ್ಲದಕ್ಕೂ ಒಟ್ಟ.
ಓ ಮನೆ ಏರ್ತೈತಿ.
ಡಿಂಗಿ ಚಿಕ್ಕಿ ಪಾವ್ ಪಾವ
ಹಿಂಗ್ ಪಾಪ ಅಂದ್ರ ಇಲ್ಲ.
ನಿನಗ್ ಗೊತ್ತಾಗ್ಲಿಲ್ಲ.
ಆತಳ ನನ್ನ ಮದುವೆ ಮಾಡ್ಕೊ, ರಾತ್ರಿ ಕಲಿಸ್ತೀನಿ ನಿನಗೆ.
ಏನದ? ಏನು
ಅಲ್ಲಿ ಗೌದ್ರ ಅದಾರಲ್ಲ, ಅವ್ರದ್ದು ತೋರಿಸ್.
ಪಾಪ ನೋಡ ಎಷ್ಟು ಅನುಭವ ಆಗೈತಿ.
ಅವ ಮಾಡ್ಯಾನ ಕಿಚಿಗೆ ಪಾಪಾವ.
ಅಲ್ಲ, ತೋರಿಸ್ತೇನೆ.
ಏನದು?
ಗೌಡ್ರ ಮನಿ.
ಹಿಂಗ ನಮ್ಮನೆ ತೋರಿಸ್ತೆ ಅಂದ್ರೆ ಏನು ಪಾಯಿಂಟ್ ಇಟ್ಟ ಬಿಡಕತ್ತಿಲ್ಲ. ಬಾಯ್, ಒಂದು ಪರಿಚಯ ಮಾಡ್ಕೊಡ್ತೀನಿ ಬಾಯ್ ನಿಂಗೆ.
ಗೌಡ್ರ ಮನಿ.
ಏನ ಹೇಳಲ್ಲ.
ಅಲ್ಲಿ ಕುಂತನ್ಲ ನನ್ನ ಹಳಿ ಲವರ್ ಅವ. ಅಣ್ಣಿದ್ದಂಗ ಅವ ಇನ್ ಮೇಲತ್ ನಿನಗ.
ಹಳೆ ಲವರ್ ಅಂತಿ, ಅಣ್ಣಂತಿ ಒಂದು
ನಿನಗ ಅಣ್ಣ.
ತಾಯಿ ಆಗ್ತಿದ್ದೀರಾ?
ಏಯ್, ಅಣ್ಣ ಅವ. ಬಾಳ ವರ್ಷದಿಂದ ಲವ್ ಮಾಡಿವಿ ನಾವಿಬ್ರು.
ಇಬ್ರ.
ಆದ್ರ ವರ್ಷದಾಗ ಒಮ್ಮೆ ಅವನ ಮಕ್ಕ ನೋಡುದ್ನಲ್ಲ. ಬೇಕಾರ ಅವನ ಕಡೆ ನಿನಗ ಅನ್ಲಾರ್ದ ಅವನ ಕಡೆ ಅನಸ್ತು ನೋಡ.
ನನ್ನ ಕೈಲಿ ಅನ್ನ.
ಅನ್ಲಾರ್ದ.
ಹಾ, ಅನ್ನಸ್.
ಅಣ್ಣಾಕೋ.
ಏ ಮಾಮ, ಅಣ್ಣ ಹೇಳ.